ನಡ್ಕೊಂಡು ಹೋಗಿ ಬರೋ ಅಷ್ಟರಲ್ಲಿ ಸುಸ್ತಾತು ಹೊಲ್ತಾಕಿ. ಏನಿದು ಮನೆ ಇಷ್ಟೊಂದು ನಿಶಬ್ದವಾಗೈತಲ್ಲ, ಎಲ್ಗೋದ್ರು ಎಲ್ಲ? ನಾವೊಬ್ರು ಕಾಣಿಸ್ತಾ ಇಲ್ಲ. ಹಾ, ಏ ಗುಲಾಬಿ, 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 ಇವಳು ಎಲ್ಗೋದ್ಲಪ್ಪ? ಗುಲಾಬಿ ಮನೆ ಕೆಲ್ಸಕ್ಕೆ ಬಂದಿದ್ಲಲ್ಲ ಇವತ್ತು. ಹಾ, ಏ ಮಲ್ಲಿ, ಮಲ್ಲಿ, ಪದ್ದು, ಯಾರು ಮಾತಾಡ್ತಾ ಇಲ್ಲ ಇಲ್ವಲ್ಲಪ್ಪ? ಯಾರು ಇಲ್ಲ ಅನ್ಸುತ್ತೆ ಹಂಗಾರೆ. ಎಲ್ಗೋದ್ರು ಎಲ್ಲಾರು? ನಾನು ಇಲ್ದಿದ್ರೆ ಎಲ್ಗಾದ್ರೂ ಎದ್ದು ಬಿಡ್ತಾರೆ. ಈ ಗುಲಾಬಿ ಮಲ್ಲಿ ಇಬ್ರು ಜೊತೆ ಸೇರ್ಕೊಂಡ್ರೆ ಮುಗೀತು, ಎಲ್ಲಿಗಾದ್ರೆ ಹೊರ್ಟ್ ಬಿಡ್ತಾರೆ ಅಲ್ಲಿಗೆ. ಏ, ಯಾರು ಇಲ್ವಾ ಇಲ್ಲಿ? ಅಯ್ಯೋ ರಾಮ, ಇದೇನಿದು? ಅಲ್ಲ, ಅಲ್ಲೆಲ್ಲ ಇಲ್ಲೇ ಇಕ್ಕೋಗ್ಯವ್ರಲ್ಲ. ಅಯ್ಯೋ ದೇವ್ರೆ, ಎಲ್ಲ ಸೆಲ್ಲೋಗಿದಾವಲ್ಲಪ್ಪ. ಈ ಗುಲಾಬಿಗೆ ಒಂದ್ ಈಟು ಬುದ್ಧಿ ಇಲ್ಲ. ಹಾ, ಎಲ್ಲಿಗೆ ಹೋದ್ಲು? ಬರ್ಲಿ ಇರು, ಮಾಡ್ತೀನಿ. ಹಂಗೆ ಇರ್ಲಿ, ಎತ್ತಿಕ್ಕಲ್ಲ ನಾನು. ಹಾ, ನೋಡ್ದ, ಬೆಕ್ಕು ಹಾಲೆಲ್ಲ ಉಳ್ಸೋಗೈತಿ. ಅಮ್ಮೋರೆ, ಅಮ್ಮೋರೆ, ಮನೆಗಿದ್ದೀರಾ? ಏನ್ ಬಾರೆ, ಏನ್ ಬೇಕೆ? ನೋಡಬ್ಳು. ಯಾಕಮ್ಮೋರೆ, ಯಾಕೆ ಸಿಟ್ ಮಾಡ್ಕೊಂಡಿದ್ದೀರಾ? ಏನಾಯ್ತು? ಓ ನೀನಾ? ನಾನು ಯಾರೋ ಅನ್ಕೊಂಡೆ ಕಣೆ. ಅದು ಮನೆಗೆ ಯಾವಳು ಇಲ್ಲ ಕಣೆ. ಆ ಗುಲಾಬಿ, ಮಲ್ಲಿ, ನಮ್ಮ ಪದ್ದು ಯಾರು ಇಲ್ಲ, ಎಲ್ಕೋ ಹೋಗ್ಯವ್ರಿ. ಹ್ಮ್, ಬೆಕ್ ನೋಡಿರಿ, ಹಾಲೆಲ್ಲ ಉಳ್ಸೋಗೈತಿ. ಹ್ಮ್, ಅದಕ್ಕೆ ಸಿಟ್ಟು ಬಂದಿತ್ತು, ಅದಕ್ಕೆ ಹಂಗಂದೆ. ಬೇಜಾರ್ ಮಾಡ್ಕೋಬೇಡ. ಕುಕ್ಕಳೆ ಸಾಕಮ್ಮ. ಅಲ್ಲ ಕಣೆ, ಏನ್ ಮಾತಾಡ್ತಾ ಇದೀಯಾ? ನಿನಗೆ ಮಾತು ಬರುತ್ತೆ ಇವಾಗ? ಕುಕ್ಕಳೆ ಸಾಕಮ್ಮ, ಕುಕ್ಕ. ಹಾ, ನಾನು ಯಾವ್ದೋ ಸಿಟ್ನಾಗೆ ಹಂಗಂದ್ಬಿಟ್ಟೆ, ಬೇಜಾರ್ ಮಾಡ್ಕೋಬೇಡ, ಕುಕ್ಕ. ಬೇಜಾರೇನು ಇಲ್ಲ ಬಿಡ್ರಿ ಅಮ್ಮವ್ರೆ. ಹಾ, ನೀವು ಯಾರನ್ನೋ ಬೈಯಕ್ ಹೋಗಿ ನನ್ ಬೈದ್ಬಿಟ್ರಿ. ಬಿಡ್ರಿ, ನಾನು ಯಾಕೆ ಬೇಜಾರ್ ಮಾಡ್ಕೊಂಬ್ಲಿ ನಿಮ್ಮ ಮ್ಯಾಲೆ? ಹಾ ಹಾ. ಹೌದಾ, ಸರಿ ಆತು ಹೇಳು. ಅಲ್ಲ, ನಿನ್ಗೆ ಯಾವಾಗಿಂದ ಮಾತು ಬರ್ತಾ ಇದ್ದಾವೆ, ಮಾತಾಡ್ತಾ ಇದ್ಯಾ? ಯಾರು ಸರಿ ಮಾಡಿರಿ ನಿನ್ ಬಾಯ್ನ? ಇನ್ಯಾರು ಸರ್ ಮಾಡ್ತಾರೆ ಅಮ್ಮವ್ರೆ, ಅದೇ ಮಂತ್ರವಾದಿ ತಕ್ಕೆ ಹೋಗಿದ್ದೆ. ಹೋಗಿ ಯಾತೆತ ಔಷಧಿ ಪೌಷಧಿ ಕೊಟ್ಟ, ಎಲ್ಲ ಕೂಡಿಸ್ದೆ. ಇವಾಗ ಮಾತು ಬರ್ತವೆ. ಹ್ಮ್, ಹೌದಾ, ಹೆಂಗೋ ಬಿಡು, ನಿನಗೆ ಮಾತೇ ಬರಲ್ವೇನೋ ಅಂದ್ಕೊಂಡಿದ್ದೆ ನಾನು. ಹೆಂಗ ಮಾತು ಬಂದ್ವಲ್ಲ ಸದ್ಯ. ಹಾ, ಮತ್ತೆ ಏನ್ ಸಮಾಚಾರ ಅಮ್ಮೋರೇ? ನಿಮ್ಮ ಮನೆಯಾಗಿರೋರು ಎಲ್ಲಾರು ಎಲ್ಗ್ ಹೋಗ್ಯಾರಿ ಅಂತ ನಿಮಗೆ ಗೊತ್ತಾ? ಎಲ್ಗ್ ಹೋಗಿರ್ತಾರೆ? ಎಲ್ಲಾನ ದೇವಸ್ಥಾನಕ್ಕೋ ಇಲ್ಲಾಂದ್ರೆ ಅವ್ರ ಅಮ್ಮ ಇರ್ಮಂತಕ್ಕೋ ಕರ್ಕೊಂಡು ಹೋಗಿರ್ತಾಳೆ. ಪದ್ದುನು ಗುಲಾಬಿನು ಎಲ್ಲಾನು. ಅವಳ ಇದ್ದಾಳಲ್ಲ ಮಲ್ಲಿ. ಹಾ, ಅಯ್ಯೋ ಅಮ್ಮೋರೇ, ನೀವು ತಿಳ್ಕೊಂಡಿರೋದು ತಪ್ಪು. ಅವ್ರ ಅಮ್ಮ ಇರ್ಮಂತಕ್ ಹೋಗಿಲ್ಲ ಅವರು, ಆ ಲಸ್ಮಕ್ಕರ್ ಮಂತಕ್ ಹೋಗ್ಯವ್ರಿ. ಹಾ, ಲಸ್ಮಕ್ಕರ್ ಮಂತಕ್ಕೆ ಯಾಕೆ? ಅವಳ ಮಂತಕ್ಕೆ ಯಾಕೆ? ಏನ್ ತಿಂಬಕ್ ಹೋಗ್ಯವ್ರಂತ ಅಲ್ಲಿಗೆ? ಅಯ್ಯೋ, ನಿಮಗೆ ಗೊತ್ತಿಲ್ವಾ ಅಮ್ಮೋರೇ? ಇವತ್ತು ಆ ಲಸ್ಮಕ್ಕನ್ ಸೀಮಂತ ಮಾಡ್ಯಾವ್ರಿ. ಹಾ, ಅಲ್ಲಿಗೆ ಉಂಬಕ್ ಹೋಗ್ಯಾರ ಓ ಸಾರನು. ನಿನ್ ಸೊಸೆ, ನಿನ್ ಮಗ, ಆಮೇಲೆ ಆ ಗುಲಾಬಿ, ಪದ್ದು, ಕಾವೇರಿ, ಹಾ, ಆಮೇಲೆ ಅಕ್ಕಿ ಉಡಜ್ಜಿ ಎಲ್ಲರೂ ಹೋಗ್ಯವ್ರೆ ಅಲ್ಲಿಗೆ. ನನ್ನ ಸೊಸೆನಿ ಹೋಗಿ ಬಂದು ಉಂಡು ಬಂದು ಏಳಿಳು. ಎಲ್ಲರೂ ಬಂದಿದ್ರು ಸಾವ್ಕಾರರು ಮನೆಗೆ. ಅಮ್ಮವರು ಮತ್ತೆ ಸಾವ್ಕಾರರು ಬಂದಿರ್ಲಿಲ್ಲ ಅಷ್ಟೇನೆ ಅಂತನ ಏಳಿಳು. ಅದಕ್ಕೆ ನಿಮ್ಗೆ ಈ ವಿಷಯ ಗೊತ್ತೋ ಇಲ್ವೋ, ಹಂಗೇನೆ ಮಾತಾಡ್ಸ್ಕೊಂಡು ಹೇಳಿ ಬಿಟ್ಟು ಹೋಗೋಣ ಅಂತ ಬಂದೆ. ನನಗೂನು ಹೇಳ್ ಕಳ್ಸಿದ್ಲು, ಬಂದು ಉಂಡೋಗ ಕೇಳು ನಿಮ್ಮ ಅತ್ತೆನ ಅಂತನ ಹೇಳಿದ್ಲು ಲಸ್ಮಕ್ಕ. ನಾನು ಹೋಗ್ಲಿಲ್ಲ. ಹ್ಮ್.
ಓ ಹೌದಾ? ಹ್ಞೂ ಅಮ್ಮೋರೆ, ಅಲ್ಲಿಗೆ ಹೋಗ್ಯವ್ರೆ ಎಲ್ಲಾರುನು. ಅಲ್ಲ, ನಿಮ್ ಕೇಳ್ಕೊಂಡು ಹೋಗ್ಯವ್ರ ಇಲ್ವೋ? ಇರ್ಲಿಲ್ಲ, ನಾನು ಹೊಲ್ತಕ್ ಹೋಗಿದ್ದೆ. ನಾನು ಇದ್ದಿದ್ರೆ ಹೋಗ್ತಿರ್ಲಿಲ್ಲ ಅನ್ಸುತ್ತೆ, ನಾನು ಕೇಳ್ಬಿಟ್ಟೆ ಹೋಗಾರು ಅನ್ಸುತ್ತೆ, ನಾನು ಇರ್ಲಿಲ್ಲ. ಹಾ ಅಮ್ಮೋರೆ, ನೀವು ಇಲ್ದಿದ್ರು ನೀವು ಬರೋವರೆಗೂ ನೀವು ಕಾದಿದ್ದು ನಿಮಗೆ ಹೇಳ್ಬಿಟ್ಟೆ ಹೋಗ್ಬೇಕಾಗಿತ್ತು. ಹಾ ನೋಡ್ರಿ, ನಿಮಗೆ ಬೆಲೆ ಎಲ್ಲೈತಿ. ಮನೆ ಬಿಟ್ಟು ಹೋಗಿರೋದ್ನ ನೀವು ಮತ್ತೆ ಕರೆಸ್ಕೊಂಡ್ರಿ. ನನ್ನ ಮಗ ಅಲ್ವೇ, ನನ್ನ ಸೊಸೆ ಅಲ್ವೇ ಅಂತಾನೆ. ಆದ್ರೆ ಅವಳು ನೋಡಿರಿ, ನಿನಗೆ ಒಂದಿಷ್ಟು ಮರ್ಯಾದೆ ಕೊಡ್ದಂಗೆ ಹಂಗ್ ಹೋಗ್ಯಾಳಲ್ಲ ಹೊಸರ್ನ ಕರ್ಕೊಂಡಲ್ಲಿಗೆ. ಹಾ, ಏನ್ ಮಾಡದೆ ಸಾಕಮ್ಮ, ಎಲ್ಲ ನನ್ನ ಮಗ ಕೊಟ್ಟಿರೋ ಸಲಿಗೆ. ಹಾ, ಅಂಬಂಗೂ ಆಗಲ್ಲ ಬಿಡಕ್ಕೂ ಆಗಲ್ಲ ಅಮ್ಮಂಗ ಆಗುತ್ತೆ. ನನ್ನ ಮಗನ ಮೇಲಿನ ಪ್ರೀತಿಗೆ ಅವಳು ಏನ್ ಮಾಡಿರು ಸಹಿಸ್ಕೊಂಡು ಸುಮ್ಮನೆ ಇರ್ಬೇಕು ಅಮ್ಮಂಗ ಆಗೈತಿ. ಹಾ, ನನಗೆ ನಮ್ಮ ರಾಜನ ಜಾಸ್ತಿ ದಿನ ಬಿಟ್ಟಿರಕ್ ಆಗಲ್ಲ, ಅದಕ್ಕೇನೆ ಬರ್ರಿ ಅಂತೇಳಿ ಕರೆಸ್ಕೊಂಡಿದ್ದು. ನನಗೇನೇನು ಅವಳ ಮೇಲೇನು ಇದಿಲ್ಲ, ಸೊಸೆ ಎಂಬುದೇನು ಪ್ರೀತಿ ಏನಿಲ್ಲ. ಏನೋ ನನ್ನ ಮಗನ ಮೇಲಿನ ಪ್ರೀತಿಗೆ ಆ ಸುಮ್ಮನಿದ್ದೀನಿ ಅಷ್ಟೇನೆ. ಅಮ್ಮೋರೇ, ಸೀಮಂತಕ್ಕೆ ಒಬ್ಬಟ್ಟು ಮಾಡ್ಸವನಂತೆ ಸೀನಪ್ಪ, ನೋಡಿದ್ರ? ಅಲ್ಲ, ಯಾತ್ರ ಯಾತು ಇಲ್ದಿದ್ರು ಸೀಮಂತ ಮಾಡಿ ಒಬ್ಬಟ್ಟು ಬೇರೆ ಮಾಡ್ಸವನಿ. ಹಾ, ಯಾತಾದ್ರೂ ಮಾಡಿಸ್ಕೊಂಬ್ಲಿ ಬಿಡು, ಅವ್ರ ಕತೆ ಕಟ್ಕೊಂಡು ನಮ್ಗೇನಾಗಬೇಕಾಗೈತಿ? ಸಾಲ ಗೀಲ ಮಾಡಿ ಮಾಡಿರ್ತಾನೆ. ಹಾ, ಆಮೇಲೆ ಸಾಲ ಬಡ್ಡಿ ಅಸ್ಲು ಕಟ್ಬೇಕಾದ್ರೆ ಗೊತ್ತಾಗುತ್ತೆ ಅವನಿಗೆ. ಹಾ, ಅದ್ರ ಕಷ್ಟ ಏನು ಅಂತ ಅನ್ಬೋಸ್ಲಿ. ಸುಮ್ನಿರ, ನಮ್ಗೆ ಹಾಕಿ ಅವ್ರ ಮನೆ ಸುದ್ದಿ ಕಟ್ಕೊಂಡು. ಹಾ, ಅಲ್ಲ, ಈಟತಿ ಬರ್ಬೇಕಾಗಿತ್ತು. ಆಲೇನೆ ಸೀಮಂತ ಶಾಸ್ತ್ರ ಮುಗ್ದು ಯೋಟೋ ತಾತು ಅಮ್ಮೋರೇ, ಇನ್ನ ಬಂದಿಲ್ಲ ನೋಡು. ಉಂಡು ಜಲ್ದ್ ಬರ್ಬೇಕು ತಾನೆ. ನನ್ನ ಸೊಸೆನೂ ಹೋಗಿದ್ಲು, ಉಂಡು ಅದೇ ಬಂದ್ಲು. ಅವಳು ಬಂದು ಹೇಳಿದ್ಮೇಲೆ ನನಗೂ ಗೊತ್ತಾಗಿದ್ದು ನಿಮ್ಮ ಮನೆಯವರೆಲ್ಲಾರು ಅಲ್ಲಿಗೆ ಹೋಗ್ಯವ್ರೆ ಅಂತಾನೆ. ಹಾ, ಹೌದಾ? ಮತ್ತೆ ಎಲ್ಗೋದ್ರು ಮುಗಿಸ್ಕೊಂಡ್ ಬರೋದ್ ಬಿಟ್ಟು ಜಲ್ದು? ಹಾ, ನೋಡ್ದ, ಹೋಗಿರೋದು ಅಲ್ದೇನೆ ಜಲ್ದ್ ಬರೋದ್ ಬಿಟ್ಟು ಇನ್ನೆಲ್ಗೋ ಹೋಗ್ಯಾರ ತಿರ್ಕೊಂಡು. ಹಾ, ಬರ್ಲಿ ಇರು, ಮಾಡ್ತೀನಿ. ಸರಿ ಅಮ್ಮೋರೆ, ಆಯ್ತು. ನಾನು ಏನೋ ಕೇಳೋಣ ಅಂತ ಬಂದೆ ಅಮ್ಮೋರೆ, ಅದಕ್ಕೆ ನೀವು ಬೇಜಾರು ಮಾಡ್ಕೊಂತೀರೋ ಏನೋ? ನನಗ್ಯಾಕೆ ನಿನ್ ಮೇಲೆ ಬೇಜಾರು? ಹಾ, ಅದೇನು ಅಂತ ನಾ ಕೇಳು. ಏನೂ ಇಲ್ಲ ಅಮ್ಮೋರೆ, ಒಂದ 500 ರೂಪಾಯಿ ದುಡ್ಡಿದ್ರೆ ಬೇಕಿತ್ತು ಅಮ್ಮೋರೆ. ಆ, 500 ರೂಪಾಯಿನಾ? ಯಾಕೆ? ಏನೂ ಇಲ್ಲ ಅಮ್ಮೋರೆ, ಏನೋ ಬೇಕಾಗಿತ್ತು ಯಾಕೋ ಖರ್ಚಿಗೆ. ಈಗ ಬೇರೆ ಕೂಲಿ ಬೇರೆ ಇಲ್ವಲ್ಲ, ಅದಕ್ಕೆ ಖರ್ಚಿಗೆ ದುಡ್ಡಿಲ್ಲ. ಅದು ಅಲ್ಲದೆ ಕೂಲಿ ಹೋದ್ರೂ ಕೂಲಿ ದುಡ್ಡೆಲ್ಲನ ಅವಳೇ ಇಕ್ಕೊಂತಾಳೆ ನನ್ನ ಸೊಸೆ ಗಂಗಿ. ನನಗೊಂದು ರೂಪಾಯಿನೂ ಕೊಡಲ್ಲ ಯಾತನ ತಾಮಕ್ಕೂನು. ಅಲ್ವೇ, ನಿನ್ನ ಮಗನ ಮದ್ವೆ ಅದು ಇದು ಅಂತೇಳಿ ಮದ್ವೆ ಮಾಡಕ್ಕೆ ಅಂತೇಳಿ ಯಾವಾಗ 1000 ರೂಪಾಯಿ ಇಸ್ಕೊಂಡಿದ್ದೆ, ಅದನ್ನೂ ವಾಪಸ್ ಕೊಟ್ಟಿಲ್ಲ ಇನ್ನ. ನಾನೇನೋ ನಾನು ಸೂಜಿ ಮದ್ವೆ ಮಾಡಿಸ್ತೀನಿ ಅಂತೇಳಿ ನಾನು ಹೇಳಿದ್ನಲ್ಲ, ಮದ್ವೆ ಆಗ್ಲಿಲ್ವಲ್ಲ. ಪಾಪ ಅವಳೇ ಬೇಜಾರಾಗಿದ್ದಾಳೆ ಬಿಡು, ನಾನು ದುಡ್ಡು ಕೇಳಿ ಇನ್ಯಾಕೆ ಬೇಜಾರು ಮಾಡೋದು ಅಂತೇಳಿ ನಾನು ಸುಮ್ಮನಾಗಿದ್ದೆ. ಈಗ ತಿರ್ಗಾ ದುಡ್ಡು ಕೊಡು ಅಂತ ಬಂದಿದ್ಯಾ? ಹಾ, ಏನ್ ಅದನ್ನೇ ಆಟ ಮಾಡ್ಕೊಂಡಿದ್ಯೇನು? ಯಾಕೆ ನೀನ್ ಕೇಳ್ದಂಗೆ ಹಂಗೆ ಬಿಟ್ನಲ್ಲ, ಅದಕ್ಕೇನೆ ನೀನ್ ತಿರ್ಗಾ ಹುಡುಕೆ ಬಂದಿದ್ಯಾ? ಕೇಳಿದ್ರೆ ಹಿಂಗೆ ಗೊತ್ತಿರ್ಲಿಲ್ಲ ನೀನು, ದುಡ್ಡು ಕೊಡ್ರಿ ಅಮ್ಮೋರೆ ಅಂತಾನ. ಹಾ, ಎದ್ದೋಗೆ ಮೊದ್ಲು, ದುಡ್ಡಿಗೋಸ್ಕರ ಬಂದವಳೆ ಇಲ್ಲಿ ಅದು ಇದು ಹೇಳ್ಕೊಂಡು. ಅಯ್ಯೋ ಅಮ್ಮೋರೆ, ಅಲ್ಲ, ಇದ್ರೆ ಕೊಡಿ, ಇಲ್ಲ ಅಂದ್ರೆ ಏನು ಬೇಡ, ನೀವೇನ್ ಬೇಜಾರು ಮಾಡ್ಕೋಬೇಡ್ರಿ. ಅಲ್ಲ, ನಂತಾಗೆ ಇದ್ದಿದ್ರೆ ಕೊಡ್ತಿರ್ಲಿಲ್ವಾ ಅಮ್ಮೋರೆ? ನನ್ನ ಮಗನ್ ಮದುವೆ ಬೇರೆ ಆಗ್ಲಿಲ್ಲ, ಸಾಲ ಇಸ್ಕೊಂಡಿದ್ಕು ಅದ್ಕೂನು ಇನ್ನೆಲ್ಲಿಂದ ತಂದ್ಕೊಡೋಣ ಹೇಳಿ ಅಮ್ಮೋರೆ ನಿಮಗೆ ದುಡ್ಡ? ನೀವೇ ಯೋಚನೆ ಮಾಡಿ ಅಮ್ಮೋರೆ, ನನ್ಗೆ ಎಲ್ಗಾದ್ರೂ ಎಲ್ಲಾದ್ರೂ ಬರಂಗೈತಾ? ನನ್ನ ಮಗನ್ ಮದುವೆ ಬೇರೆ ಆಗ್ಲಿಲ್ಲ, ಎಷ್ಟು ಅವಮಾನ ಆತು ಆ ಸೂಜಿ ಮದ್ವೆ ನಿಲ್ಸಿದಕ್ಕೆ.
ಅದಕ್ಕೆ ಕಣಿ, ಅದಕ್ಕೆ ಮತ್ತೀಗ ಇನ್ನ ದುಡ್ಡು ಕೇಳ್ದಂಗೆ ಸುಮ್ಮನಾಗಿದ್ದು. ನಾವು ನೋಡಿದ ಹುಡುಗಿ ಮದ್ವೆ ಆಗ್ಲಿಲ್ವಲ್ಲ, ನಮ್ಮಿಂದ ಪಾಪ ನಿನ್ಗೆ ಅವಮಾನ ಆತಲ್ಲ ನಿನ್ಗೂ ನಿಮ್ಮ ಮಗುಗೂ ಅಂತೇಳಿ ನಾನು ದುಡ್ಡು ಕೇಳ್ದಂಗೆ ಸುಮ್ಮನಾಗಿದ್ದು. ಈಗ ನೋಡಿದ್ರೆ ತಿರ್ಗಾ ದುಡ್ಡು ಕೊಡು ಅಂತ ಬಂದಿದ್ಯಾ? ಹಾ, ಮನ ಮರಿ ಇದ್ದಿದ್ರೆ ಸರಿ ನಿನ್ಗೆ. ಇಸ್ಕೊಂಡಿರೋ ದುಡ್ಡೆ ಕೊಟ್ಟಿಲ್ವಲ್ಲ, ಹೆಂಗ್ ಕೇಳೋಣ ಅಂಬೋದು ನೀಟನ್ನು ನಿನ್ ತಲೆಗೆ ಬರ್ಲಿಲ್ವಾ? ಅಯ್ಯೋ, ತಪ್ಪಾಯ್ತು ಅಮ್ಮರೇ, ಕೇಳಲ್ಲ ಬಿಡ್ರಿ, ನೀವು ಬೇಜಾರು ಮಾಡ್ಕೋಬೇಡ್ರಿ, ಹೋಗ್ತೀನಿ. ಅಯ್ಯೋ ಅಮ್ಮರೇ, ಬೇಜಾರು ಮಾಡ್ಕೋಬೇಡ್ರಿ, ನೀವು ದುಡ್ಡು ಕೊಡ್ದಿದ್ರು ಪರವಾಗಿಲ್ಲ, ಬೇಜಾರು ಮಾಡ್ಕೋಬೇಡ್ರಿ, ಹೋಗ್ತೀನಿ ನಾನು. ಸರಿ ಸರಿ, ಹೋಗು ಹೋಗು. ಅಮ್ಮರೇ, ಇನ್ನೊಂದು ವಿಷಯ. ಏನದು? ಅಯ್ಯೋ ಅಮ್ಮರೇ, ನೀವು ಹಿಂಗೆ ಕೇಳಿದ್ರೆ ನಾನು ಹೆಂಗೆ ಹೇಳಿ ಹೇಳ್ರಿ? ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಕೇಳಿದ್ರೆ ಹೇಳ್ಬೋದು. ಹೋಗ್ಲಿ ಬಿಡ್ರಿ, ನೀವು ಯಾಕೆ ಸಿಟ್ನಾಗಿದ್ದೀರಾ? ಏನು ಬೇಡ, ಇನ್ನೊಂದ್ಸಲ ಯಾವಾಗನ ಸಿಕ್ತಾಗ ಹೇಳ್ತೀನಿ. ಪರವಾಗಿಲ್ಲ, ಅದೇನು ಹೇಳು ಈಗ್ಲೇನೆ. ಅಲ್ಲ ಅಮ್ಮೋರೆ, ನೀವು ಆ ಗುಲಾಬಿ ಮುಂಡು ತಿಪ್ಪೆದು ಮದುವೆ ಮಾಡಿದ್ದೀರಾ. ತಿಪ್ಪೆ ಏನೋ ನಿಮಗೆ ನಿಯತ್ತಾಗಿದ್ದಾನೆ, ಎಲ್ಗೂ ಹೋಗಲ್ಲ, ನಿಮಗೆ ಆಗದೆ ಇರೋರ್ ಮನೆಗೆ ಅವ್ನು ಹೋಗಲ್ಲ. ಆದ್ರೆ ಗುಲಾಬಿ ನೋಡಿದ್ರ ಅಲಸ್ಮಾಕೊಂಡ್ ಸೀಮಂತಕ್ಕೆ ಹೋಗ್ಯಾಳೆ. ನಿನ್ ಸೊಸೆ ಏನೋ ಹೋದ್ರು ಹೋಗ್ಲಿ ಬಿಡು, ಆದ್ರೆ ಗುಲಾಬಿಗಾದ್ರೂ ಬೇಡವಾ ಒಂದಿಷ್ಟಾದ್ರೂ? ಹಾ, ಮದ್ವೆ ಮಾಡಿದಾರಲ್ಲ ಅಂತ ನಿಯತ್ತಾಗಾದ್ರೂ ಇರಬೇಕು, ಇಲ್ಲ ಏಳಾದ್ರೂ ಕೇಳ್ಕೊಂಡಾದ್ರೂ ಹೋಗೋಣ ಅಂತ ನಾ ಒಂದ್ ಸ್ವಲ್ಪನೂ ಅವಳ ತಲೆಗೆ ಬಂದಿಲ್ವಲ್ಲ ಅಮ್ಮೋರೆ? ಹಾ, ಅದ್ರ ಬಗ್ಗೆ ನಾನೆಲ್ಲ ಅವ್ರು ಬಂದಾಗ ಕೇಳ್ತೀನಿ, ಇನ್ನೇನಾನ ಇದ್ರೆ ಹೇಳ್ಬಿಟ್ಟು ಹೋಗ್ತಾ ಇರು ನೀನು. ಹಾ, ನಾನು ಹಂಗ ಅಂದ್ಕೊಂಡೆ, ಯಾಕೆ ಬಂದ್ಲಲ್ಲ ಸಾಕಮ್ಮ ಅಂತಾನ, ಎಲ್ಲ ಮಾತಾಡಕ್ಕೆ ಆಗುತ್ತಲ್ಲ ಇವಾಗ, ಹೇಳ್ಬಿಟ್ಟು ಹೋಗೋಣ ಅಂತ ಬಂದಿರ್ಬೇಕೇನೋ ಅಂದ್ಕೊಂಡ್ರೆ ದುಡ್ಡು ಕೇಳಕ್ ಬಂದಿದ್ಯಾ? ಹಾ, ಏನೇ? ಅಯ್ಯೋ ಅಮ್ಮರೇ, ಬೇಜಾರು ಮಾಡ್ಕೋಬೇಡ್ರಿ, ನಾನು ದುಡ್ಡು ಕೇಳಕ್ ಬರ್ಲಿಲ್ಲ. ಅದು ನಿಮ್ಮ ಮನೆಗೆ ಯಾರ್ಯಾರು ಹೋಗ್ಯವ್ರೆ ಏನು ಅಂತೇಳಿ ಕೇಳೋಣ ಅಂತ ಬಂದೆ ಅಷ್ಟೇನೆ. ನೀವು ಏನಾದರೂ ಹೋಗಿದ್ದೀರೇನೋ ಅವ್ಳ ಸೀಮಂತಕ್ಕೆ ಅಂತ ನಾನು ಅಂದ್ಕೊಂಡೆ. ಹಂಗೂನು ನೀವು ಬಂದಿದ್ದು ನೋಡೋಣ ಮನೆ ಕಡೆಗೆ, ಅದಕ್ಕೆ ನೀವು ಹೋಗಿಲ್ಲ ಅನ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ ಅಮ್ಮೋರೆ. ಹಾಂ, ನಾನು ದುಡ್ಡು ಕೇಳಕ್ ಬರ್ಲಿಲ್ಲ ಅಮ್ಮೋರೆ. ನೀವು ಬೇರೆ ಹೆಂಗಿದ್ದೀರೋ ಏನೋ, ಕಾಲು ನೋವು ಸೊಂಟ ನೋವು ಅಂತ ಅಂತಿದ್ರಲ್ಲ, ಅದಕ್ಕೆ ಸ್ಯಾನೆ ದಿನ ಆತು ನಿಮ್ಮ ಮನೆಗೆ ಬಂದು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಮ್ಮೋರೆ ಅಷ್ಟೇನೆ. ಚೆನ್ನಾಗಿದ್ದೀರಾ ಅಲ್ವಾ ಅಮ್ಮೋರೆ ಇವಾಗ? ಹ್ಞೂ, ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ. ಹಾಂ, ಇನ್ನೇನಾನ ಹೇಳ್ಬೇಕಾ? ಇನ್ನೇನು ಇಲ್ಲ ಅಮ್ಮೋರೆ, ಇಷ್ಟೇ ಇಷ್ಟೇ, ಬರ್ತೀನಿ ಬರ್ತೀನಿ ನಾನು. ಸರಿ ಸರಿ, ಆತು ಹೋಗು. ಅಯ್ಯಯ್ಯೋ, ನಾನು ಏನಾದರೂ ಹೇಳಿ ಅಮ್ಮೋರ್ನ ಒಂದು ಸ್ವಲ್ಪ ಮೆಚ್ಚಿಸಿ ಒಂದಿಟ್ಟು ದುಡ್ಡು ಇಸ್ಕೊಂಡು ಹೋಗೋಣ ಅಂತೇಳಿ ಬಂದರೆ ಅಮ್ಮೋರು ನನ್ನ ಮೇಲೆ ರೇಗಾಡ್ಬಿಟ್ರಲ್ಲಪ್ಪ. ಅಯ್ಯಯ್ಯೋ, ಅವ್ರು ಬೇರೆ ಮನೆಗೆ ಯಾರು ಇಲ್ಲ ಅಂತ ನಾ ಸಿಟ್ಟು ಮಾಡ್ಕೊಂಡಿದ್ರು ಅನ್ಸುತ್ತೆ ಆ ಗುಲಾಬಿ ಮಲ್ಲಿ ಮೇಲೂ. ನಾನು ಇವಾಗಲೇ ಬಂದು ದುಡ್ಡು ಕೇಳ್ಬಿಟ್ಟಲ್ಲ, ಥು, ನನ್ನ ಬುದ್ಧಿಗಿಷ್ಟು ಕೇಳಬಾರ್ದಾಗಿತ್ತು. ಯಾವಾಗಾದ್ರೂ ಸಂತೋಷವಾಗಿರಾರಲ್ಲ ಅಮ್ಮೋರು, ಅವಾಗ ಕೇಳಿದೆ ಕೊಡಾರು ಅನ್ಸುತ್ತೆ. ನಾನು ಇದು ಒಳ್ಳೆ ಟೈಮ್ನಾಗ ಬಂದಿಲ್ಲ, ಕೆಟ್ಟ ಟೈಮ್ನಾಗ ಬಂದಿದ್ದೀನಿ, ಅದಕ್ಕೆ ಅಮ್ಮೋರು ಬಾಯಿಗೆ ಬಂದಂಗೆ ಬೈದ್ಬಿಟ್ರು. ನೋಡೋಣ, ಇನ್ನೊಂದ್ಸಲ ಯಾವಾಗಾದ್ರೂ ಚೆನ್ನಾಗಿ ನಗ್ನಗ್ತಾ ಖುಷಿ ಖುಷಿಯಾಗಿರ್ತಾರಲ್ಲ, ಅವಾಗ ಬಂದು ಕೇಳ್ತೀನಿ, ಅವಾಗ ಕೊಟ್ಟರು ಕೊಡ್ಬೋದು. ಈ ಗುಲಾಬಿ ಮಲ್ಲಿ ಬೇರೆ ಅಲ್ಲಿಗೆ ಹೋಗ್ಯವ್ರಂತೆ. ಹಾ, ನನಗೆ ಹೇಳ್ದಂಗೆ ಹೋಗ್ಯವ್ರಿ. ಈ ಸಾಕಿ ಬೇರೆ ದುಡ್ಡು ಕೇಳಿ ನನಗೆ ಒಂಥರ ತಲೆ ಕೆಟ್ಟೋದಂಗಾತು. ಎಲ್ಲರೂ ಬರೀ ಇಂಥರೇ ತಗಲಾಕ್ಯಂತಾರೆ ನನಗೆ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.